ಶ್ರೀ ಮಹಾಗಣಪತಿ ನಮಃ ಶ್ರೀ ಗುರುಭ್ಯೋ ನಮಃ ಹರಿ ಓಂ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ ಭವಿಷ್ಯ ಈ ವಾರದಲ್ಲಿ ಚಂದ್ರ ಶತಭಿಷಾ ನಕ್ಷತ್ರ ಪೂರ್ವಭಾದ್ರ ಉತ್ತರ ಭಾದ್ರ ರೇವತಿ ಅಶ್ವಿನಿ ಭರಣಿ ಮತ್ತು ಕೃತಿಕಾ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ ನಿಮಗೆಲ್ಲ ನಿಮ್ಮ ಜನ್ಮ ನಕ್ಷತ್ರಗಳು ಕೊಟ್ಟಿರುತ್ತೆ ನೀವು ಯಾವುದೋ ದೇವಸ್ಥಾನಗಳಿಗೆ ಹೋದಾಗ ನಿಮ್ಮ ಗೋತ್ರ ನಿಮ್ಮ ಜನ್ಮ ನಕ್ಷತ್ರಗಳನ್ನ ಹೇಳಿ ಪೂಜೆಯನ್ನು ಮಾಡಿಸ್ತೀರಿ ಮತ್ತು ಈ ವಾರದಲ್ಲಿ ಭಾಳ ವಿಶೇಷವಾಗಿ ಹದಿನಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಥಸಪ್ತಮಿ ಇದೆ ಸೂರ್ಯ ಜಯಂತಿ ಎಲ್ಲರೂ ಕೂಡ ನದಿಯಲ್ಲಿ ಸ್ನಾನ ಮಾಡೋದು ಬಹಳ ಉತ್ತಮ ಆಮೇಲೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ರಾಶಿ ಪರಿವರ್ತನೆ ಧನುರ್ ರಾಶಿಯಿಂದ ಮಕರ ರಾಶಿಗೆ ಹದಿಮೂರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಉತ್ತರಾಯಣ ಪುಣ್ಯಕಾಲದಲ್ಲಿ ಮಕರ ರಾಶಿಯಿಂದ ರಾಶಿಗೆ ಸೂರ್ಯನ ಸಂಚಾರ ಕೂಡ ಆಗುತ್ತೆ ಹಾಗಾದರೆ ಈ ವಾರ ಮೇಷರಾಶಿಯಿಂದ ಮೀನರಾಶಿಯವರಿಗೆ ಗ್ರಹಗತಿಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನೋದು ವಿಚಾರ ತಿಳಿಸ್ತೀನಿ ಅದಕ್ಕಿಂತ ಮೊದಲು ಯಾರತ್ರ ಡೇಟ್ ಆಫ್ ಬರ್ತಿಲ್ಲ ಅಂಥವರು ಹಸ್ತ ಸಾಮುದ್ರಿಕ ಶಾಸ್ತ್ರ ಅದು ಮುಖ ಸಾಮುದ್ರಿಕ ಶಾಸ್ತ್ರ ಮುಖಾಂತರ ಕೂಡ ಭವಿಷ್ಯವನ್ನು ತಿಳ್ಕೊಬೋದು ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂದರೆ ಇಂಗ್ಲೀಷಲ್ಲಿ ಪಾರ್ಮಿಸ್ಟ್ರಿ ಅಂತ ಕರೀತಾರೆ ಮುಖ ಸಾಮುದ್ರಿಕ ಶಾಸ್ತ್ರ ಅಂದರೆ ಫೇಸ್ ರೀಡಿಂಗ್ ಇದರಿಂದಲೂ ಕೂಡ ನೀವು ನಿಮ್ಮ ಭವಿಷ್ಯವನ್ನು ತಿಳ್ಕೊಬೋದು ಹಾಗೆ ಈಗ ಮೇಷರಾಶಿಯಿಂದ ಮೀನರಾಶಿಯವರೆಗೂ ಒಂದೊಂದು ರಾಶಿಗೂ ಈ ವಾರ ಯಾವ ರೀತಿ ಫಲಾನುಫಲ ಇರುತ್ತೆ ನೀವೇನೇನು ಈ ವಾರದಲ್ಲಿ ಪ್ರಿಕಾಷನ್ಸ್ ತಗೋಬೇಕು ಎಲ್ಲ ವಿಚಾರವನ್ನು ತಿಳಿಸ್ತೀನಿ ಈಗ ಮೇಷರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ಹದಿನೇಳನೇ ತಾರೀಕು ಫೆಬ್ರವರಿವರೆಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇಷರಾಶಿ ಭವಿಷ್ಯ ಹಾಗಾದರೆ ಮೇಷರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಇದೆ ಅನ್ನೋಂತಹ ವಿಚಾರವನ್ನು ತಿಳಿಸ್ತೀನಿ ನಿಮಗೆ ನೋಡಿ ಶುಕ್ರ ದಶಮ ಭಾವದಲ್ಲಿ ಈ ವಾರ ಸಂಚಾರ ಆಗ್ತಾನೆ ಶುಕ್ರ ದಶಮ ಭಾವದಲ್ಲಿ ಸಂಚಾರ ಆಗಬೇಕಾದ್ರೆ ಯಾರ್ಯಾರು ಲೇಡಿ ಬಾಸ್ಗಳು ಕೈ ಕೇಳೋ ಕೆಲಸ ಮಾಡ್ತಾ ಇದ್ರಿ ಬಹಳ ಎಚ್ಚರಿಕೆಯಿಂದ ಇರಬೇಕು ಎಲ್ಲಿ ಉದ್ಯೋಗ ಮಾಡ್ತಾ ಇದ್ರಿ ಎಲ್ಲಾದರೂ ಅಪಮಾನಗಳಾಗ್ಬೋದು ಇನ್ನೂ ಕೆಲವರಿಗೆ ಏನಾದರೂ ಸ್ತ್ರೀಯರು ಆರ್ನ ಆಫೀಸರ್ಸ್ ಇದ್ದರೆ ಚಿಕ್ಕಪಟ್ಟ ವಿಷಯಗಳಿಗೂ ಕೂಡ ಕೇಸ್ ಆಗಿಬಿಡ್ಬೋದು ಅದಕ್ಕೆ ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಾಗಿರಬೇಕು ಮೇಷರಾಶಿ ಜಾತಕರು ಹಾಗಾದರೆ ಮೇಷರಾಶಿ ಜಾತಕರಿಗೆ ಈ ವಾರದಲ್ಲಿ ಎಷ್ಟು ದಿನ ಶುಭ ಎಷ್ಟು ದಿನ ಅಶುಭ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ ಭಾನುವಾರ ಸೋಮವಾರ ಬಹಳ ಉತ್ತಮವಾದಂಥ ದಿನಗಳು ವಿವಾಹ ಭಾಗ್ಯ ಉಂಟಾಗುತ್ತೆ ವಿವಾಹ ಭಾಗ್ಯ ಅಂದಾಗ ನಾನು ಯಾವಾಗಲೂ ಕೂಡ ಹೇಳ್ತೀನಿ ಇಬ್ಬರ ಜಾತಕವನ್ನು ತೋರಿಸಿ ಏನಾದರೂ ಶಾಪಗಳಿದ್ದರೆ ಅದನ್ನು ವಿಮೋಚನೆಯನ್ನು ಮಾಡ್ಕೋಬೇಕು ಯಾಕೆಂದರೆ ನಿಮಗೆ ಸಿಗುವಂತಹ ವರ ಶ್ರೀಮಂತನಾಗಿದ್ದರೂ ಆಯುಷ್ ಚೆನ್ನಾಗಿದೆಯಾ ಮದುವೆ ಆದಮೇಲೆ ಮಕ್ಕಳಾಗ್ತಾರ ನಿಮ್ಗೆ ಬರುವಂತಹ ವಧು ನಿಮ್ಮ ಜೊತೆಗೆ ಅಥವಾ ನಿಮ್ಮ ತಂದೆ ತಾಯಿ ಜೊತೆಗೆ ಒಂದ್ಕೊಂತರ ಇಲ್ವಾ ಎಲ್ಲ ನೀವು ಜಾತಕವನ್ನು ತೋರಿಸ್ಬೇಕು ಮದ್ಯ ವ್ಯಾಪಾರದಿಂದ ಹೆಚ್ಚು ಲಾಭ ದ್ರವ್ಯ ವ್ಯಾಪಾರದಿಂದಲೂ ಕೂಡ ಧನ ಲಾಭ ಆಗುತ್ತೆ ಆಯಿಲು ಪೆಟ್ರೋಲ್ ಡೀಸೆಲ್ ಇದರಲ್ಲ ಒಳ್ಳೆ ಲಾಭ ಆಗುತ್ತೆ ಸ್ನೇಹಿತರ ಭೇಟಿ ಕೂಡ ಉಂಟಾಗುತ್ತೆ ಭಾನುವಾರ ಸೋಮವಾರ ಬಿಟ್ಟರೆ ಇನ್ನು ಮಂಗಳವಾರ ಬುಧವಾರ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ ಅನಾರೋಗ್ಯ ಉಂಟಾಗ್ಬೋದು ಸಡನ್ನಾಗಿ ಶೀಘ್ರ ಕೋಪ ಬರ್ಬೋದು ಬಹಳ ಎಚ್ಚರ ಅಧಿಕ ಖರ್ಚು ಕೂಡ ಬರುವ ಸಾಧ್ಯತೆಗಳು ಕೂಡ ಇದೆ ಇನ್ನು ವಾರದ ಕೊನೆ ಮೂರು ದಿನ ಹೇಗಿದೆ ಅನ್ನುವಂಥ ವಿಚಾರ ಗುರುವಾರ ಶುಕ್ರವಾರ ಶನಿವಾರ ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ ಉನ್ನತವಾದ ಅಂತಸ್ತು ಸಿಗುತ್ತೆ ಒಡೆವುಗಳನ್ನು ಪಡಿತೀರಿ ಕಾಣಿಕೆಗಳು ಗಿಫ್ಟ್ ಬರುವಂಥದ್ದು ಪ್ರಮೋಷನ್ ಆಗುವ ಸಾಧ್ಯತೆಗಳಿದೆ ಅಂದರೆ ಈ ವಾರದಲ್ಲಿ ಒಟ್ಟು ಐದು ದಿನ ಶುಭ ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಮಂಗಳವಾರ ಬುಧವಾರ ಎಚ್ಚರ ಹಾಗಾದರೆ ಮಂಗಳವಾರ ಬುಧವಾರ ಮೇಷರಾಶಿ ಜಾತಕರು ಏನು ಪರಿಹಾರವನ್ನು ಮಾಡ್ಕೋಬೇಕು ಅಂದಾಗ ಮಹಾಲಕ್ಷ್ಮಿಗೆ ಕೆಂಪು ಹೂವಿನಿಂದ ಅರ್ಚನೆ ಅಭಿಷೇಕವನ್ನು ನೀವು ಮಾಡಿದ್ರೆ ಅಥವಾ ಹೂವಿನ ಅರ್ಚನೆ ಕುಂಕುಮ ಅರ್ಚನೆ ಈ ಥರ ಮಾಡಿದಾಗ ಶುಭ ಫಲಗಳು ಈ ವಾರ ಮೇಷರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ ವೃಷಭ ರಾಶಿಯವರಿಗೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರ ತಿಳಿಸ್ತೀನಿ ವೃಷಭ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಮ ರಾಶಿಯಾಧಿಪತಿಯಾದಂತಹ ಶುಕ್ರ ಧನುರ್ ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ ಆಗ ವೃಷಭ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂದಾಗ ವೃಷಭ ರಾಶಿಯವರಿಗೆ ಸ್ತ್ರೀ ದೇವತೆಗಳಿಂದ ಅನುಕೂಲ ಆಗುವಂಥದ್ದು ಹೆಚ್ಚು ಸ್ತ್ರೀ ದೈ ದೈವಶಕ್ತಿ ಇರುವಂತಹ ಶಕ್ತಿ ಮಾತೆ ಈ ಥರ ಚಾಮುಂಡೇಶ್ವರಿ ಈ ಥರ ಶಕ್ತಿ ದೇವತೆಗಳನ್ನ ಆರಾಧನೆ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ ಕೆಲವರು ತೀರ್ಥಕ್ಷೇತ್ರಗಳ ದರ್ಶನವನ್ನು ಕೂಡ ನೀವು ಮಾಡ್ತೀರಿ ತಂದೆ ಮೇಲೆ ಅತಿ ಹೆಚ್ಚು ಪ್ರೀತಿ ಸ್ನೇಹ ಅನ್ನೋದು ನಿಮಗೆ ಉಂಟಾಗುವ ಸಾಧ್ಯತೆ ಇದೆ ತಂದೆಗೆ ಭಾಗ್ಯೋದಯದ ಕಾಲ ಆಗುತ್ತೆ ನಿಮಗೂ ಕೂಡ ತಂದೆಯ ಆಶೀರ್ವಾದ ಅಥವಾ ನೀವು ತೀರ್ಥಕ್ಷೇತ್ರ ದರ್ಶನ ಮಾಡಿದ್ರೆ ದೇವಿಯ ಆಶೀರ್ವಾದ ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ ರಾಶಿಯವರಿಗೆ ವಾರದ ಮೊದಲು ನಾಲ್ಕು ದಿನ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ನಾಲ್ಕು ದಿನ ತುಂಬ ಉತ್ತಮವಾದಂತಹ ಫಲ ಪ್ರಾಪ್ತಿ ಅಂದರೆ ಧೈರ್ಯ ಹೆಚ್ಚಾಗುತ್ತೆ ಧೈರ್ಯ ವಸತೇ ಲಕ್ಷ್ಮೀ ಧೈರ್ಯ ಇದ್ದರೆ ಮಹಾಲಕ್ಷ್ಮಿ ವಾಸ ಮಾಡ್ತಾಳೆ ನಾನು ಮಾಡೇ ಮಾಡ್ತೀನಿ ಹಾಗೆ ಆಗುತ್ತೆ ಅಂತ ಧೈರ್ಯ ಮಾಡಿ ಬಿಸ್ನೆಸ್ ಮ್ಯಾನ್ಗಳಿಗೆಲ್ಲ ಒಳ್ಳೆಯ ಸಕ್ಸಸ್ ಆಗುತ್ತೆ ನಿಮಗೆ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ ಪ್ರಮೋಷನ್ ಸಿಗುತ್ತೆ ಅಧಿಕಾರ ಪ್ರಾಪ್ತಿಯಾಗುತ್ತೆ ಅವಿವಾಹಿತರಿಗೆ ವಿವಾಹ ಭಾಗ್ಯ ಉಂಟಾಗುತ್ತೆ ವಿವಾಹ ಭಾಗ್ಯ ಅಂದಾಗ ಅಂಡರ್ಲೈನ್ ಮಾಡ್ಕೊಳ್ಳಿ ವಿವಾಹ ಹೊಕ್ಕಿನ ಮೊದಲು ಬರೀ ಸಾಲಾವಳಿ ನೋಡಬಾರ್ದು ಇಬ್ಬರ ಜಾತಕವನ್ನು ಮ್ಯಾಚಿಂಗ್ ಮಾಡಿಸಿ ಏನಾದರೂ ದೋಷಗಳಿದ್ರೆ ಪರಿಹಾರ ಮಾಡಿಕೊಳ್ಳಿ ಮದ್ಯ ದ್ರವ್ಯ ವ್ಯಾಪಾರದಿಂದ ಲಾಭ ಆಗುತ್ತೆ ಎಲ್ಲ ಪ್ರಯತ್ನಗಳಲ್ಲಿ ನಿಮಗೆ ಯಶಸ್ಸು ಅನ್ನೋದು ಪ್ರಾಪ್ತಿಯಾಗುತ್ತೆ ಇನ್ನು ವಾರದ ಕೊನೆ ಮೂರು ದಿನಗಳು ಹೇಗಿದೆ ಫಲಾನುಫಲ ಒಂದು ವಿಚಾರವನ್ನು ಋಷಭರಾಶಿಯವರಿಗೆ ತಿಳಿಸ್ತೀನಿ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರದ ಭವಿಷ್ಯ ಆಯಿತು ಇನ್ನು ಗುರುವಾರ ಶುಕ್ರವಾರ ಶನಿವಾರ ವೃಷಭರಾಶಿಯವರಿಗೆ ಟೈಮ್ ಚೆನ್ನಾಗಿರಲ್ಲ ತಿರುಗಾಟ ಅಧಿಕ ಖರ್ಚು ಗಾಯಗಳಾಗುವ ಪರಿಸ್ಥಿತಿ ಉಂಟಾಗುವಂಥದ್ದು ಅದಕ್ಕೆ ವಾರದ ಕೊನೆ ಮೂರು ದಿನ ಟೈಮ್ ಚೆನ್ನಾಗಿರಲ್ಲ ಆದರೆ ವೃಷಭ ರಾಶಿಯವರು ಏನು ಪರಿಹಾರವನ್ನು ಮಾಡ್ಕೋಬೇಕು ಟೈಮ್ ಚೆನ್ನಾಗಿಲ್ದೇ ಇರೋದಕ್ಕೆ ಅಂದಾಗ ರಾಹುಕಾಲದಲ್ಲಿ ತಾಯಿ ಶಕ್ತಿ ದೇವತೆಯನ್ನು ನೀವು ಆರಾಧನೆ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಇನ್ನು ಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ ಮಿಥುನ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ಹದಿಮೂರನೇ ತಾರೀಕು ಫೆಬ್ರವರಿ ಮಿಥುನ ರಾಶಿ ಭವಿಷ್ಯ ಭಾನುವಾರ ಸೋಮವಾರ ಅಜೀರ್ಣ ಆಗ್ಬೋದು ಕೋಪ ಬರುವ ಸಾಧ್ಯತೆ ಇದೆ ಆಪಾದನೆಗಳು ಬರುವ ಸಾಧ್ಯತೆ ಇದೆ ಕೋಪ ಜಾಸ್ತಿ ಮಾಡ್ಕೋಬೇಡಿ ಕಲಹಗಳು ಆಗುವ ಸಾಧ್ಯತೆ ಇದೆ ಭಾನುವಾರ ಸೋಮವಾರ ಆದರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ತುಂಬ ಉತ್ತಮವಾದ ಫಲಪ್ರಾಪ್ತಿಯಾಗುತ್ತೆ ಎಲ್ಲ ರೀತಿಯ ಅನುಕೂಲ ಉದ್ಯೋಗದಲ್ಲಿ ಯಶಸ್ವಿ ವ್ಯಾಪಾರದಲ್ಲಿ ಧನಲಾಭ ಸ್ನೇಹಿತರ ಭೇಟಿ ವಿವಾಹ ಭಾಗ್ಯ ದ್ರವ್ಯ ವ್ಯಾಪಾರಗಳಲ್ಲಿ ಲಾಭ ಮದ್ಯ ವ್ಯಾಪಾರಗಳಲ್ಲಿ ಲಾಭ ದ್ರವ್ಯ ಆದಾಗ ಪೆಟ್ರೋಲ್ ಡೀಸೆಲ್ ಆಯಿಲ್ ಇವೆಲ್ಲ ವ್ಯಾಪಾರದಲ್ಲಿ ಲಾಭ ಆಗುತ್ತೆ ವಿವಾಹ ಭಾಗ್ಯ ಅಂದಾಗ ಅಂಟಲ್ ಏನು ಮಾಡ್ಕೊಳ್ಳಿ ಬರೀ ಸಾಲಾವಳಿ ನೋಡಬಾರ್ದು ಇಬ್ಬರ ಜಾತಕವನ್ನು ಮ್ಯಾಚಿಂಗ್ ಮಾಡಿಸ್ಬೇಕು ಯಾಕಂದರೆ ನಿಮಗೆ ಬರುವಂತಹ ವರ ಶ್ರೀಮಂತನಾಗಿದ್ದರು ಆಯುಷ್ಯು ಆರೋಗ್ಯ ಚೆನ್ನಾಗಿದೆಯಾ ಆಯುಷ್ ಚೆನ್ನಾಗಿಲ್ಲ ಅಂದರೆ ಮತ್ತೆ ಮರು ವಿವಾಹ ಆಗಬೇಕು ಮದುವೆ ಆದಮೇಲೆ ಅವನು ರೋಗಿಷ್ಟನಾಗ್ಬಿಟ್ರೆ ಮತ್ತೆ ತೊಂದರೆಗಳಾಗುತ್ತೆ ಅಷ್ಟೇ ನಿಮ್ಮ ಮನೆಗೆ ಬರಬೇಕಾದ್ರೆ ನಿಮ್ಮ ನಿಮಗೆ ನಿಮ್ಮ ತಂದೆ ತಾಯಿಗೆ ಒಂದು ವಧು ಬಂದ ಮೇಲೆ ನಿಮಗೆ ಧನಲಾಭ ಆಗುತ್ತಾ ನಷ್ಟ ಆಗುತ್ತಾ ಅನ್ನೋದನ್ನು ಜಾತಕ ತೋರಿಸಿ ಪರಿಹಾರಗಳನ್ನು ನೀವು ಮಾಡ್ಕೋಬೇಕು ಮಿಥುನ ರಾಶಿಯವರಿಗೆ ಭಾನುವಾರ ಸೋಮವಾರ ಟೈಮ್ ಚೆನ್ನಾಗಿರಲ್ಲ ಮಿಥುನ ರಾಶಿಯಾಧಿಪತಿಯಾದಂತಹ ಬುಧ ನಿಮಗೆ ಭಾಗ್ಯಸ್ಥಾನದಲ್ಲಿ ಒಂಬತ್ತನೇ ಮೇಲೆ ಸಂಚಾರ ಆಗ್ತಾ ಇರ್ತಾನೆ ಅದು ಶನಿ ಜೊತೆಗೆ ಇರೋದರಿಂದ ನೀವು ಮಿಥುನ ರಾಶಿಯವರು ಏನು ಪೂಜೆಯನ್ನು ಮಾಡಬೇಕು ಏನು ಪರಿಹಾರಗಳನ್ನು ಮಾಡ್ಕೋಬೇಕು ಅಂದರೆ ಮಿಥುನ ರಾಶಿಯವರು ಬುಧವಾರ ಈ ವಾರದಲ್ಲಿ ಲಕ್ಷ್ಮೀನಾರಾಯಣ ಆರಾಧನೆ ಮಾಡೋದರಿಂದ ಉತ್ತಮ ಫಲ ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ ಹಾಗೆ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ ಕರ್ಕಾಟಕ ರಾಶಿಯವರಿಗೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ಕಾಟಕ ರಾಶಿ ಭವಿಷ್ಯ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ನಾಲ್ಕು ದಿನ ಹೇಗಿದೆ ಟೈಮು ಅನ್ನುವಂಥ ವಿಚಾರ ತಿಳಿಸ್ತೀನಿ ಈ ವಾರದಲ್ಲಿ ಶುಕ್ರ ಕೂಡ ಸಪ್ತಮ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ಕಟಕ ರಾಶಿಯವರು ಯಾರಾದರೂ ಬೇರೆ ಸ್ತ್ರೀಯರ ಜೊತೆಗೆ ಸಂಬಂಧವನ್ನು ಹೊಂದಿದರೆ ಸ್ತ್ರೀ ಇರ್ಬೋದು ಪುರುಷರಿರ್ಬೋದು ಅದು ನೀವು ಯಾವ ರೀತಿ ಸಂಬಂಧ ಆದರೂ ತಿಳ್ಕೊಬೋದು ನಿಮ್ಮ ಘನತೆ ಗೌರವಗಳಿಗೆ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ ನಿಮ್ಮ ಸಂಸಾರ ಜೀವನ ಕೆಡುವ ಸಾಧ್ಯತೆ ಇರುತ್ತೆ ಅದಕ್ಕೆ ಕರ್ಕಾಟಕ ರಾಶಿ ಜಾತಕರು ಎಚ್ಚರ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಟೈಮ್ ಚೆನ್ನಾಗಿರಲ್ಲ ನಿಮ್ಮ ಸಂಗಾತಿಯ ಜೊತೆ ವಿವಾದ ಆಗ್ಬೋದು ಕಷ್ಟಗಳು ಹೆಚ್ಚಾಗ್ಬೋದು ಅನಾವಶ್ಯಕ ಖರ್ಚುಗಳು ಬರ್ಬೋದು ಖರ್ಚು ಮಾಡಬೇಕಾದ್ರೆ ಯೋಚನೆ ಮಾಡಿ ಖರ್ಚು ಮಾಡಿ ವ್ಯಾಪಾರದಲ್ಲಿ ನಷ್ಟ ಆಗುವಂಥದ್ದು ಪ್ರಯಾಣಗಳಲ್ಲಿ ತೊಂದರೆ ಆಗುವ ಸಾಧ್ಯತೆಗಳು ಕೂಡ ಇದೆ ಇನ್ನು ವಾರದ ಕೊನೆ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ತುಂಬ ಉತ್ತಮವಾದ ಫಲಪ್ರಾಪ್ತಿಯಾಗುತ್ತೆ ಎಲ್ಲ ಕಾರ್ಯಗಳಲ್ಲಿ ಯಶಸ್ವಿಯಾಗ್ತೀರಿ ಬಹಳ ಗೌರವ ಮತ್ತು ಕಾಣಿಕೆಗಳು ನಿಮಗೆ ಪ್ರಾಪ್ತಿಯಾಗುತ್ತೆ ಹಾಗಾದರೆ ಕರ್ಕಟ ಕರ್ಕಾಟಕ ರಾಶಿಯವರು ಏನು ಪರಿಹಾರ ಮಾಡ್ಕೋಬೇಕು ಅಂದರೆ ತಾಯಿ ಮಹಾಲಕ್ಷ್ಮಿಗೆ ಹಾಲು ತುಪ್ಪದಿಂದ ಅಭಿಷೇಕವನ್ನು ಈ ವಾರ ಮಾಡಿದ್ರೆ ನಿಮಗೆ ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ಐದನೇ ರಾಶಿ ಸಿಂಹರಾಶಿ ಸಿಂಹರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಸಿಂಹ ಈಗ ಶತ್ರುಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡ್ಕೊಂತೀರಿ ನಿಮಗೆ ವೈವಾಹಿಕ ಜೀವನದಲ್ಲಿ ಅಸಮಾಧಾನ ಉಂಟಾಗುವ ಸಾಧ್ಯತೆ ಇರುತ್ತೆ ಅಥವಾ ನಿಮ್ಮ ತಂದೆಯ ಜೊತೆಗೆ ಏನಾದರೂ ವಿಘ್ನಗಳು ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ನೀವೆಲ್ಲ ಶೇರ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಿದರೆ ಅದರಲ್ಲೂ ಕೂಡ ಅಷ್ಟು ಲಾಭವನ್ನು ಈ ವಾರ ನೀವು ಕಾಣಕ್ಕಾಗಲ್ಲ ಈ ವಾರ ಅಂದರೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಇದು ವಾರ ಭವಿಷ್ಯ ಸಿಂಹರಾಶಿಯವರಿಗೆ ಭಾನುವಾರ ಸೋಮವಾರ ಬಹಳ ಉತ್ತಮವಾದ ಫಲ ಪ್ರಾಪ್ತಿಯಾಗುತ್ತೆ ರುಚಿಕರವಾದ ಆಹಾರವನ್ನು ಸೇವನೆ ಮಾಡ್ತೀರಿ ವೃತ್ತಿಯಲ್ಲಿ ಲಾಭ ಆಗುತ್ತೆ ಸಂಗಾತಿಯೊಂದಿಗೆ ಸಂತೋಷ ಪಡಲು ಪ್ರಯತ್ನವನ್ನು ಮಾಡ್ತೀರಿ ಆದರೂ ಏನಾದರೂ ಅಡೆತಡೆಗಳು ಉಂಟಾಗ್ಬೋದು ಆದರೂ ವ್ಯಾಪಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ ಆದರೆ ವಾರದ ಕೊನೆ ಐದು ದಿನಗಳು ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಟೈಮ್ ಚೆನ್ನಾಗಿರಲ್ಲ ಆಕಸ್ಮಿಕ ವಿಪತ್ತುಗಳು ಏನಾದರೂ ಪೈಲ್ಸ್ ರೋಗ ಇರೋದು ಬಹಳ ಹುಷಾರು ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು ರಕ್ತಸ್ರಾವ ಆಗ್ಬೋದು ಉದ್ವೇಗ ಹೆಚ್ಚಾಗುವಂಥದ್ದು ಪ್ರಯಾಣಗಳಲ್ಲಿ ತೊಂದರೆಯಾಗುವ ಸಾಧ್ಯತೆಗಳು ಕೂಡ ಇದೆ ಹಾಗಾದರೆ ಸಿಂಹರಾಶಿಯವರು ಏನು ಪರಿಹಾರವನ್ನು ಮಾಡ್ಕೋಬೇಕು ಅಂತ ನಿಮ್ಮೆಲ್ಲರ ಪ್ರಶ್ನೆ ಇದ್ರೆ ರುದ್ರಾಭಿಷೇಕವನ್ನು ನೀವು ಮಾಡೋದ್ರಿಂದ ರುದ್ರನ ಭಜನೆಯನ್ನು ನೀವು ಕೇಳೋದ್ರಿಂದ ಮಂತ್ರಜಪ ಮಾಡೋದ್ರಿಂದ ಕೂಡ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಇನ್ನು ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಶಿ ಭವಿಷ್ಯ ಕನ್ಯಾ ರಾಶಿಯವರಿಗೆ ಹೆಂಗಿದೆ ಅನ್ನೋವಂಥ ವಿಚಾರವನ್ನು ತಿಳಿಸ್ತೀನಿ ಶುಕ್ರ ಬೇರೆ ಹನ್ನೊಂದನೇ ತಾರೀಕು ನಿಮಗೆ ಹತ್ತನೇ ಮನೆ ಅಧಿಪತಿ ದ್ವಿತೀಯಾಧಿಪತಿ ಪಂಚಮದಲ್ಲಿ ಸಂಚಾರ ಆಗೋದರಿಂದ ಪ್ರೀತಿ ಪ್ರೇಮ ಸ್ನೇಹ ಲವ್ ಲೈಫ್ ಬಹಳ ಉತ್ತಮವಾಗಿ ಉತ್ತಮವಾಗಿಟ್ಕೊಳಕ್ಕೆ ಇಷ್ಟಪಡ್ತೀರಿ ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ಏನಾದರೂ ಜೀವನದಲ್ಲಿ ಪರಿವರ್ತನೆ ಆಗುವ ಸಂ ಪರಿವರ್ತನೆ ಆಗುವ ಸಾಧ್ಯತೆಗಳು ಕೂಡ ಇದೆ ಆದರೆ ನಿಮ್ಮ ಬಿಹೇವಿಯರು ನಿಮ್ಮ ನೇಚರಿಂದ ಕೆಲವೊಂದು ಸಮಯದಲ್ಲಿ ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನಾದರೂ ತೊಡೆ ಅಡೆತಡೆಗಳು ತೊಂದರೆಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ ರಾಶಿಯವರಿಗೆ ವಾರದ ಮೊದಲು ನಾಲ್ಕು ದಿನ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಶತ್ರುಗಳನ್ನ ಸೋಲಿಸ್ತೀರಿ ತುಂಬ ಉತ್ತಮವಾದ ಫಲಪ್ರಾಪ್ತಿಯಾಗುತ್ತೆ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಹನ್ನೊಂದನೇ ತಾರೀಕಿಂದ ಹದಿನೇಳನೇ ತಾರೀಕು ಫೆಬ್ರವರಿಯ ವಾರ ಭವಿಷ್ಯ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ತುಂಬ ಉತ್ತಮವಾದ ಸಮಯ ವ್ಯಾಧಿಗಳು ನಿವಾರಣೆ ಆಗುತ್ತೆ ಉಲ್ಲಾಸವಾಗಿರ್ತೀರಿ ರುಚಿ ರುಚಿಯಾದ ಆಹಾರವನ್ನು ಸೇವನೆ ಮಾಡ್ತೀರಿ ಸಂಗಾತಿಯಿಂದ ಸಂತೋಷವನ್ನು ನೀವು ಪಡಿತೀರಿ ಇನ್ನು ವಾರದ ಕೊನೆ ಮೂರು ದಿನಗಳು ಗುರುವಾರ ಶುಕ್ರವಾರ ಶನಿವಾರ ಕೋಪ ಹೆಚ್ಚಾಗುವಂಥದ್ದು ಅಪಮಾನ ಆಗುವ ಸಾಧ್ಯತೆ ಉದ್ವೇಗ ಹೆಚ್ಚಾಗುವಂಥದ್ದು ಫೈಲ್ಸ್ ರೋಗ ಇರೋರು ಬಹಳ ಎಚ್ಚರವನ್ನು ವಹಿಸಬೇಕು ವಾರದ ಕೊನೆ ಮೂರು ದಿನ ಪರಿಹಾರವನ್ನು ಈ ವಾರ ರಾಶಿಯವರು ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ ಗಣೇಶನ ಆರಾಧನೆ ಮಾಡಿದ್ರೆ ಕನ್ಯಾ ರಾಶಿಯವರಿಗೆ ಒಳ್ಳೆಯದು ಗರಿಕೆಯಿಂದ ಗಣೇಶನನ್ನ ಪೂಜೆ ಮಾಡಿ ಒಳ್ಳೆ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ಸಪ್ತಮ ರಾಶಿಯೇ ತುಲಾರಾಶಿ ತುಲಾರಾಶಿಯವರು ಕಾಯ್ತಾ ಇರ್ತೀರಾ ಗುರುಜಿ ನಮ್ಗೆ ಹೇಗಿದೆ ಈ ವಾರ ಭವಿಷ್ಯ ಹೇಳಿ ಅಂತ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಕರ ತುಲಾರಾಶಿ ಭವಿಷ್ಯ ತುಲಾರಾಶಿಯ ಅಧಿಪತಿ ಶುಕ್ರ ಚತುರ್ಥ ಭಾವದಲ್ಲಿ ಸಂಚಾರ ವಾಹನ ಖರೀದಿಗೆ ಉತ್ತಮವಾದ ಕಾಲ ಮನೆ ಕಟ್ಟಕ್ಕೆ ಉತ್ತಮವಾದ ಕಾಲ ವಾಹನ ಲಗ್ಸುರಿ ಇವೆಲ್ಲ ಅನುಭವಿಸುವಂತಹ ಸಮಯ ಅನ್ನೋದು ಬಂದಿದೆ ಮನೆ ಬಾಡಿಗೆಗಳು ಜಾಸ್ತಿ ಆಗೋದು ಬಾಡಿಗೆಗಳಿಗೆ ಜನ ಇಲ್ಲದೇ ಇದ್ರೆ ಬರುವಂಥದ್ದು ಅಥವಾ ಹೊಸ ವಾಹನಗಳನ್ನು ಖರೀದಿ ಮಾಡುವಂಥದ್ದು ತಂದೆಯ ಮೇಲೆ ಅತಿ ಹೆಚ್ಚು ಪ್ರೀತಿಯಾಗುವಂಥದ್ದು ಇದೆಲ್ಲ ಸಮಯ ಬಹಳ ಉತ್ತಮವಾಗ್ತಾ ಹೋಗುತ್ತೆ ತುಲ ರಾಶಿಯವರಿಗೆ ಭಾನುವಾರ ಸೋಮವಾರ ಅಷ್ಟೊಂದು ಟೈಮ್ ಚೆನ್ನಾಗಿರಲ್ಲ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವಂಥದ್ದು ಹೆಸರುವಾಸಿ ಖ್ಯಾತಿ ಆಗ ಖ್ಯಾತಿ ಪಡೆಯೋಕ್ಕೆ ಹೆಸರುವಾಸಿಯಾಗೋಕ್ಕೆ ತೊಂದರೆಗಳು ಅಪಮಾನ ಕೆಲವು ಅವಕಾಶಗಳಿಗೆ ವಂಚಿತರಾಗುವ ಸಾಧ್ಯತೆ ಇರುತ್ತೆ ಭಾನುವಾರ ಸೋಮವಾರ ಆದರೆ ಈ ವಾರ ಐದು ದಿನ ಸೂಪ್ರಾಗಿದೆ ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಹೆಸರುವಾಸಿ ಆಗ್ತೀರಿ ಖ್ಯಾತಿಯನ್ನು ಪಡಿತೀರಿ ಶಾಂತಿಯುತವಾದ ಗೃಹ ಜೀವನ ನಡೆಸ್ತೀರಿ ಹೊಸ ಸ್ನೇಹ ಯಾರು ಹೊಸಬರು ಸ್ನೇಹಿತರಾಗ್ಬೋದು ಶಾ ಸಂಗಾತಿಯಿಂದ ನಿಮಗೆ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ ಹಾಗಾದ್ರೆ ತುಲಾರಾಶಿಯವರು ಏನು ಮಾಡಬೇಕು ತುಪ್ಪದಿಂದ ತಾಯಿ ಮಹಾಲಕ್ಷ್ಮಿಯ ಆರಾಧನೆ ಮಾಡೋದರಿಂದ ನಿಮಗೆ ಅಭಿಷೇಕ ಯಾವುದೇ ಮಾಡಬೇಕು ತುಪ್ಪದಿಂದ ಮಾಡಬೇಕು ಅಥವಾ ತುಪ್ಪದ ದೀಪವನ್ನು ಹಚ್ಚಬೇಕು ಇದು ಮಾಡೋದರಿಂದ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಿ ಈ ವಾರ ನಿಮಗೆ ಬಹಳ ಉತ್ತಮವಾದ ಫಲ ಅನ್ನೋದು ತುಲಾರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಗೆ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿ ಜಾತಕರಿಗೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವೃಶ್ಚಿಕ ರಾಶಿ ಭವಿಷ್ಯ ವೃಷಿಕ ರಾಶಿಯವರು ಕಾಯ್ತಾ ಇದ್ದೀರಾ ಹೇಗಿದೆ ಫಲಾನುಫಲ ವೃಷಿಕ ರಾಶಿಯಾಧಿಪತಿಯಾದಂತಹ ಕುಜಾ ಬಹಳ ಉನ್ನತವಾದಂತಹ ಸ್ಥಾನದಲ್ಲಿ ಮಕರ ರಾಶಿಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ ಈ ವಾರ ಹೇಗಿದೆ ಫಲಾನುಫಲ ಮೂರನೇ ಮನೆಯಲ್ಲಿ ಶುಕ್ರ ಎಲ್ಲ ಕಾರ್ಯಗಳಲ್ಲೂ ವಿಜಯ ಪಡೀಬೇಕು ಅನ್ನೋ ಒಂದು ಆಸೆ ಇರುತ್ತೆ ಕೆಲವು ವಿಜಯ ನೀವು ನೀವನ್ಕೊಂಡಂತ ಎಲ್ಲಾ ಆಸೆಗಳು ಈಡೇರುವಂತ ಸಮಯ ಆದರೆ ಭಾನುವಾರ ಸೋಮವಾರ ಮಂಗಳವಾರ ಬುಧವಾರ ಟೈಮ್ ಚೆನ್ನಾಗಿರಲ್ಲ ಎದೆಯಲ್ಲಿ ತೊಂದರೆ ಆಗ್ಬೋದು ಏನೋ ಒಂಥರ ಭಯ ಭಯ ವಾಹನಗಳಿಂದ ತೊಂದರೆ ಬೇಸರ ಆಗುವಂಥದ್ದು ಗ್ಯಾಸ್ಟ್ರಿಕ್ ಆಗೋದು ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆಗಳು ಇದೆ ಇನ್ನು ವಾರದ ಕೊನೆಯ ಮೂರು ದಿನ ಗುರುವಾರ ಶುಕ್ರವಾರ ಶನಿವಾರ ಶತ್ರುಗಳನ್ನು ನಿರ್ಮೂಲನೆ ಮಾಡ್ತೀರಿ ಗೃಹದಲ್ಲಿ ಶಾಂತಿ ಹೊಸ ಸ್ನೇಹ ಇವೆಲ್ಲ ಕೂಡ ನಿಮಗೆ ವಾರದ ಕೊನೆಯ ಮೂರು ದಿನ ಪ್ರಾಪ್ತಿಯಾಗುತ್ತೆ ಅದರ ವೃಷಿಕ ರಾಶಿಯವರು ಏನು ಮಾಡಬೇಕು ಅಂದಾಗ ನೀವು ಈ ವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ವಿಭೂತಿ ಅಭಿಷೇಕ ಮಾಡಿಸಿದ್ರೆ ಉತ್ತಮವಾದ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ಒಂಬತ್ತನೇ ರಾಶಿಯೇ ಧನಸ್ಸು ರಾಶಿ ಯಾರು ಧನಸ್ಸು ರಾಶಿ ಜಾತಕರಿದ್ದೀರಿ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ ಭವಿಷ್ಯ ಕಾರ್ಯಕ್ರಮ ಈ ವಾರ ರಥಸಪ್ತಮಿ ಹದಿನಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ನೋಡೋಣ ಈ ವಾರ ಧನುರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ದ್ವಿತೀಯ ಭಾವದಲ್ಲಿ ಶುಕ್ರ ಉತ್ತಮ ಭಾಷಣಗಾರರಿಗೆ ಟಿ ವಿಲಿ ಆ್ಯಂಕರ್ ಕೆಲಸ ಮಾಡೋರಿಗೆ ಹಾಸ್ಯಗಾರರಿಗೆ ಉತ್ತಮವಾದ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಕುಟುಂಬ ಸುಖವಾಗಿರುತ್ತೆ ಧನ ಯಾರಿಂದ ಪ್ರಾಪ್ತಿಯಾಗುತ್ತೆ ನೀವು ಮಾಡುವಂಥ ಪ್ರೊಫೆಷನ್ ಬಿಸ್ನೆಸ್ ಮ್ಯಾನ್ಗಳಿಗೆ ಪ್ರಾಪ್ತಿ ನಿಮ್ಮ ಸಂಗಾತಿಯಿಂದ ನಿಮಗೆ ಧನ ಪ್ರಾಪ್ತಿ ಭಾನುವಾರ ಸೋಮವಾರ ಧನುರ್ ಉತ್ತಮವಾದ ಫಲ ಉತ್ತಮವಾದ ಕೀರ್ತಿ ಜಯ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಇಚ್ಛೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ ಸ್ನೇಹಿತರಿಂದ ನಿಮಗೆ ಸಹಾಯ ಕೂಡ ಪ್ರಾಪ್ತಿಯಾಗುತ್ತೆ ಇನ್ನು ವಾರದ ಕೊನೆ ಐದು ದಿನ ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ಗುರುವಾರ ಶುಕ್ರವಾರ ಶನಿವಾರ ಏನೋ ಒಂಥರ ಭಯ ಭಯ ಧನನಷ್ಟ ಪ್ರಯತ್ನಗಳಲ್ಲಿ ಸೋಲಾಗುವಂಥದ್ದು ವಾಹನಗಳಿಂದ ತೊಂದರೆ ಆಗ್ಬೋದು ಅಪಘಾತಗಳಾಗ್ಬೋದು ಬಹಳ ಎಚ್ಚರಿಕೆಯನ್ನು ವಹಿಸಿ ಧನುರ್ ರಾಶಿಯವರು ರುದ್ರನ ಆರಾಧನೆ ಮಾಡೋದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಮತ್ತು ರುದ್ರಾಭಿಷೇಕವನ್ನು ಕೂಡ ನೀವು ಮಾಡಿಸ್ಬೋದು ಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ ಮಕರ ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ ಹನ್ನೊಂದನೇ ತಾರೀಕು ಫೆಬ್ರವರಿಯಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ ಭವಿಷ್ಯ ಕಾರ್ಯಕ್ರಮ ಅಂದರೆ ಮಕರ ರಾಶಿಯವ್ ಹೇಗಿದೆ ಶುಕ್ರ ನಿಮಗೆ ನಿಮ್ಮ ರಾಶಿಗೆ ಪ್ರವೇಶ ಆಗ್ತಾನೆ ಹನ್ನೊಂದೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಮಕರ ರಾಶಿ ಅಥವಾ ಮಕರ ಲಗ್ನದವರಿಗೆ ಯೋಗಕಾರಕನಾಗಿರೋದ್ರಿಂದ ನಿಮಗೆಲ್ಲ ಪ್ರಾಪಂಚಿಕ ಸುಖ ಭೋಗಗಳನ್ನು ಅನುಭವಿಸೋದಕ್ಕೆ ನೀವು ಪ್ರಯತ್ನಗಳನ್ನು ಮಾಡ್ತೀರಿ ಅದರಿಂದ ಸುಖನೂ ಕೂಡ ಪ್ರಾಪ್ತಿಯಾಗುತ್ತೆ ಆದರೆ ಕೆಲವು ಸಮಯದಲ್ಲಿ ಅನಾರೋಗ್ಯ ಕೂಡ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ ಅಥವಾ ನಿಮ್ಮ ತಂದೆಯಿಂದ ಏನಾದರೂ ಅಡೆತಡೆಗಳು ಕೂಡ ಉಂಟಾಗಬಹುದು ಹಾಗಾದ್ರೆ ಮಕರ ರಾಶಿಯವರಿಗೆ ಎಷ್ಟು ದಿನ ಶುಭ ಎಷ್ಟು ದಿನ ಅಶುಭ ಅಂದಾಗ ಭಾನುವಾರ ಸೋಮವಾರ ವ್ಯಾಜ್ಯಗಳು ವಿವಾದಗಳು ಯಾರ ವಿವಾದ ವ್ಯಾಜ್ಯಗಳಿಗೆ ಸೇವಕೋಬೇಡಿ ವಾಗ್ವಾದಗಳು ನಾನು ಹೇಳೋ ಸರಿ ನೀವು ಹೇಳೋ ತಪ್ಪು ಇದೆಲ್ಲ ಬೇಡ ಪ್ರಯತ್ನಗಳಲ್ಲಿ ಸೋಲಾಗ್ಬೋದು ಕಣ್ಣುಗಳಿಗೆ ಏನಾದರೂ ತೊಂದರೆಗಳಾಗ್ಬೋದು ಅದಕ್ಕೆ ಹಳ್ಳಿಗಳಲ್ಲಿ ವಾಹನ ಡ್ರೈವ್ ಮಾಡಬೇಕಾದ್ರೆ ಸನ್ಗ್ಲಾಸ್ ಅಥವಾ ಕನ್ನಡಕ ಇವೆಲ್ಲ ಹಾಕ್ಕೋಬೇಕು ಭಾನುವಾರ ಸೋಮವಾರ ಬಿಟ್ಟರೆ ಮಂಗಳವಾರ ಬುಧವಾರ ತುಂಬ ಉತ್ತಮವಾದ ಆಗುತ್ತೆ ಹೆಸರುವಾಸಿ ಆಗ್ತೀರಿ ಧನಲಾಭ ಉಂಟಾಗುತ್ತೆ ಸ್ನೇಹಿತರಿಂದ ಸಹಾಯ ಆಗುತ್ತೆ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ ಉತ್ತಮವಾದ ವಸ್ತ್ರ ಒಡವೆಗಳನ್ನು ಪಡಿತೀರಿ ಮತ್ತು ವಾರದ ಕೊನೆ ಮೂರು ದಿನ ಗುರುವಾರ ಶುಕ್ರವಾರ ಶನಿವಾರ ಮಕರ ರಾಶಿಯವರಿಗೆ ಟೈಮ್ ಚೆನ್ನಾಗಿರಲ್ಲ ಮಲಗದ್ರೆ ನಿದ್ದೆ ಬರಲ್ಲ ಕೂತ್ರೆ ನಿದ್ದೆ ಬರುತ್ತೆ ಅದು ಯಾರೋ ಫೋನ್ ಮಾಡಿ ನಿಮಗೆ ನಿದ್ದೆಯನ್ನು ಕೇಳಿಸ್ಬೋದು ಫೋನ್ನ ದೂರ ಇಟ್ಟು ಸ್ವಿಚ್ ಆಫ್ ಮಾಡಿ ಮಲಗಬೇಕು ಫೋನ್ ಇಟ್ಕೊಳ್ಳೋದು ಅದು ವೈಫ್ಸು ಒಳ್ಳೆಯದಲ್ಲ ನಿದ್ರಾಭಂಗ ಧನ ನಷ್ಟ ಆಗುವಂಥದ್ದು ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದು ಅಜೀರ್ಣ ಆಗುವಂಥದ್ದು ಅಂದರೆ ಈ ವಾರ ಭಾನುವಾರ ಸೋಮವಾರ ಗುರುವಾರ ಶುಕ್ರವಾರ ಶನಿವಾರ ಜಾಗ್ರತೆ ಮಂಗಳವಾರ ಬುಧವಾರ ತುಂಬ ಉತ್ತಮವಾದ ಫಲ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ ಆದರೆ ಮಕರ ರಾಶಿಯವರು ಏನು ಮಾಡಬೇಕು ಅಂತಂದರೆ ಈ ವಾರ ಶನೈಶ್ಚರನ ಆರಾಧನೆ ಶನಿದೇವರಿಗೆ ಒಂದು ಅರ್ಧ ಲೀಟ್ರು ಸಾಸಿವೆ ಎಣ್ಣೆ ಕೊಟ್ಟು ಅಭಿಷೇಕ ಮಾಡಿಸೋದಕ್ಕೆ ನೀವು ಕೊಡೋದ್ರಿಂದ ನಿಮಗೆ ತೊಂದರೆ ಉಂಟಾಗುವ ಈ ವಾರದಲ್ಲಿ ತೊಂದರೆಗಳು ಕಡಿಮೆ ಆಗುತ್ತೆ ಇನ್ನು ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯೇ ಕುಂಭರಾಶಿ ಕುಂಭರಾಶಿ ಅವ್ರಿಗೆ ಹೇಗಿದೆ ಫಲಾನುಫಲ ಕಾಯ್ತಾ ಇದ್ದೀರಲ್ವಾ ಗುರುಜಿ ಏನು ಫಲ ಹೇಳ್ತಾರೆ ಅಂತ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕುಂಭರಾಶಿ ಭವಿಷ್ಯ ಕುಂಭರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಈ ವಾರ ಶುಕ್ರ ಬೇರೆ ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ತಾನೆ ವ್ಯಯ ಅಂದಾಗ ಜ್ಯೋತಿಷ್ ಶಾಸ್ತ್ರದಲ್ಲಿ ದುಸ್ಥಾನ ತೊಗೊತೀವಿ ಆದರೆ ಗೋಚಾರದಲ್ಲಿ ಶುಕ್ರ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಸುಖ ಭೋಗಗಳನ್ನು ಅನುಭವಿಸೋಕ್ಕೋಸ್ಕರ ಹಣ ವ್ಯಯ ಮಾಡ್ತೀರಿ ತಾವು ಸುಖವಾಗಿರೋದಕ್ಕೋಸ್ಕರ ಪ್ರಣಯ ಸಂಬಂಧಪಟ್ಟಂಥ ಸುಖವನ್ನು ಅನುಭವಿಸೋಕ್ಕೆ ಹಣ ಖರ್ಚಾಗ್ಬೋದು ಆಮೇಲೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಭಾಳ ಉನ್ನತವಾದ ಸ್ಥಾನವನ್ನು ಮಾನವನ್ನು ಪಡಿತೀರಿ ಕೆಲವರಿಗೆ ಆರೋಗ್ಯ ಕೂಡ ಕೆಡಬೋದು ಯಾಕಂದರೆ ಹದಿಮೂರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ನಿಮ್ಮ ಜನ್ಮರಾಶಿಗೆ ಸಂಚಾರ ಅಲ್ಲಿ ಶನಿ ಮಹಾತ್ಮ ಇರೋದರಿಂದ ಆರೋಗ್ಯದ ವಿಚಾರದಲ್ಲಿ ಕುಂಭರಾಶಿಯವರು ಈ ವಾರ ಭಾಳ ಎಚ್ಚರವಾಗಿರಬೇಕು ಭಾನುವಾರ ಸೋಮವಾರ ಭಾಳ ಉತ್ತಮವಾದ ಫಲಪ್ರಾಪ್ತಿಯಾಗುತ್ತೆ ವೈಭವಗಳನ್ನ ಪಡಿತೀರಿ ಒಡವೆಗಳನ್ನು ಕೊಂಡ್ಕೊತೀರಿ ಕಾಣಿಕೆ ಗಿಫ್ಟ್ಗಳು ಸಿಗುತ್ತೆ ಅನುಕೂಲ ಆಗುತ್ತೆ ಭಾಗ್ಯೋದಯ ಆಗುತ್ತೆ ಭಾನುವಾರ ಸೋಮವಾರ ಬಿಟ್ರೆ ನಮ್ಮ ಮಂಗಳವಾರ ಬುಧವಾರ ಕೆಲವರಿಗೆ ಕಣ್ಣುಗಳ ತೊಂದರೆ ಕುಟುಂಬದಲ್ಲಿ ದುಃಖ ಧನನಷ್ಟ ನಷ್ಟ ಆಗುವ ಸಾಧ್ಯತೆ ವ್ಯಾಜ್ಯಗಳಾಗುವ ಸಾಧ್ಯತೆಗಳು ತ್ರೈನಿಗೆ ಇಷ್ಟವಾಗಿರುವಂಥ ಆರಾಧನೆ ನೀವು ಮಾಡೋದ್ರಿಂದ ಅಥವಾ ದತ್ತಾತ್ರೇಯ ಸ್ವಾಮಿಗೆ ಅಭಿಷೇಕವನ್ನು ನೀವು ಮಾಡಿಸೋದ್ರಿಂದ ಒಳ್ಳೆಯ ಫಲಾನು ಫಲ ಅನ್ನೋದು ಮೀನರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ ಈ ವಾರ ರಥಸಪ್ತಮಿ ಹದಿನಾರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕಿದೆ ನದಿಯಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಜಲಸ್ನಾನ ಗಂಗಾ ಜಲಸ್ನಾನ ಯಾವುದೇ ನದಿಯಾಗಿ ಕಾವೇರಿ ಹತ್ರ ಇದ್ದರೆ ಕಾವೇರಿ ನದಿ ಸ್ನಾನ ಮಾಡಿ ತುಂಗಭದ್ರಾ ನದಿ ಹತ್ರ ನೀವಿದ್ರೆ ತುಂಗಭದ್ರಾ ನದಿ ಸ್ನಾನ ಮಾಡಿ ಅವಕಾಶ ಕಾಶಿಯಲ್ಲೂ ಕೂಡ ಸ್ನಾನವನ್ನು ಮಾಡ್ಬೋದು ಹೀಗೆ ನದಿ ಸ್ನಾನ ಸಮುದ್ರ ಹತ್ರ ಇದ್ದರೆ ಸಮುದ್ರ ಸ್ನಾನ ನೀವು ಮಾಡಿದ್ರೆ ನಿಮಗೆ ತುಂಬ ಉತ್ತಮವಾದ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಯಾವುದೇ ರಾಶಿಯವರಾಗಿರ್ಬೋದು ಮೇಷರಾಶಿಯಿಂದ ಮೀನರಾಶಿಯವ್ರಿಗೂ ನಾನೀಗ ಮೇಷರಾಶಿಯಿಂದ ಮೀನರಾಶಿಯವರಿಗೂ ವಾರ ಭವಿಷ್ಯವನ್ನು ತಿಳಿಸಿದ್ದೀನಿ ನಿಮ್ಮೆಲ್ಲರಿಗೂ ಭಗವಂತ ಅಷ್ಟೈಶ್ವರ್ಯಗಳು ಕೊಟ್ಟು ಸುಖ ಸಮೃದ್ಧಿ ಕೊಡಲಿ ನಿಮಗೆಲ್ಲ ಒಳ್ಳೆಯದಾಗಲಿ ಸಮಸ್ತ ಲೋಕೋ ಸುಖಿನೋ ಭವಂತು ಪ್ರಿಯ ವೀಕ್ಷಕರೇ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಹೊಸಬ್ರು ಸಬ್ಸ್ಕ್ರೈಬ್ ಆಗಿದ್ದರೆ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದು ಒತ್ತಿ ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಕೆಳಗಡೆ ಶೇರ್ ಬಟನ್ ಇದೆ ನೀವೆಲ್ಲ ಸೋಷಿಯಲ್ ಮೀಡಿಯಾಗಲ್ಲಿ ಇರ್ತೀರಿ ಫೇಸ್ಬುಕ್ ವಾಟ್ಸಪ್ ಗ್ರೂಪ್ ಟೆಲಿಗ್ರಾಮ್ ಗ್ರೂಪ್ ಅಲ್ಲೆಲ್ಲ ಶೇರ್ ಮಾಡಿ ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗುತ್ತೆ ನಮಸ್ಕಾರ